ಎಲ್ರಿಗೂ ನಮಸ್ಕಾರ. ನಾಳೆ ಏಕಾದಶಿ, ಮರೆತು ಕೂಡ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳು ಎರಡು ಏಕಾದಶಿಗಳು ಬರುತ್ತವೆ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಏಕಾದಶಿ ವ್ರತವು ಹಿಂದೂ ಭಕ್ತರು ಅನುಸರಿಸುವ ಅತ್ಯಂತ ಧಾರ್ಮಿಕ ಉಪವಾಸಗಳಲ್ಲಿ ಒಂದಾಗಿದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿ ದಿನಗಳು ಮತ್ತು ಅಧಿಕ ವರ್ಷದಲ್ಲಿ ಎರಡು ಹೆಚ್ಚುವರಿ ದಿನಗಳನ್ನು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಏಕಾದಶಿಯು ದಾನ ಇತ್ಯಾದಿ ಮಂಗಳಕರವಾದ ಕಾರ್ಯಗಳನ್ನು ಮಾಡಲು ಅತ್ಯಂತ ಫಲಪ್ರದವೆಂದು ಪರಿಗಣಿಸಲಾಗುವುದು. ಮೋಕ್ಷದ ಏಕಾದಶಿಯು ವ್ಯಕ್ತಿಯು ಹಿಂದಿನ ಪಾಪಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಈ ದಿನ ಉಪವಾಸವನ್ನು ಆಚರಿಸುವ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ಆಸೆಗಳು ಈಡೇರುತ್ತದೆ ಎನ್ನುವ ನಂಬಿಕೆಯಿದೆ. ಯಾರಾದರೂ ಹಿಂದೆ ಮಾಡಿದ ಪಾಪಗಳಿಗೆ ಅಥವಾ ತಪ್ಪುಗಳಿಗೆ ಪಶ್ಚಾತ್ತಾಪಪಟ್ಟು ನಂತರ ಅದರಿಂದ ಹೊರಬರಲು ಬಯಸಿದರೆ ಮೋಕ್ಷದ ಏಕಾದಶಿಯು ದಿನವು ಹೆಚ್ಚು ಪ್ರಯೋಜನಕರವಾಗಿದೆ. ಏಕಾದಶಿ ಉಪವಾಸದ ಹಿನ್ನೆಲೆ ಹೀಗಿದೆ. ಅಸುರನಾದ ಮುರನು ದೇವಲೋಕಕ್ಕೆ ಮುತ್ತಿಗೆ ಹಾಕಿ ಅಲ್ಲಿ ರಾಜ್ಯಭಾರ ಮಾಡಲಾರಂಭಿಸಿದನು. ಆತನ ಕಾರ್ಯಭಾರದಿಂದ ಬೇಸತ್ತ ದೇವತೆಗಳು ಅಲ್ಲಿಂದ ಓಡಿಹೋಗಿ ವಿಷ್ಣುವಿನ ಬಳಿ ಅಭಯವನ್ನು ಬೇಡುತ್ತಾರೆ. ಮುರನನ್ನು ಹೇಗಾದರೂ ಮಾಡಿ ಸ್ವರ್ಗದಿಂದ ಓಡಿಸಬೇಕೆಂದು ದೇವತೆಗಳು ವಿಷ್ಣುವಿನ ಬಳಿ ಪ್ರಾರ್ಥಿಸಿದಾಗ ಅದಕ್ಕೊಪ್ಪಿದ ಶ್ರೀ ವಿಷ್ಣುವು ಮುರನೊಂದಿಗೆ ಸಾವಿರ ಆಕಾಶ ವರ್ಷಗಳ ಕಾಲ ಯುದ್ಧ ನಡೆಸಿದರು ಎಂದು ಚರಿತ್ರೆ ಹೇಳುತ್ತದೆ. ಅಸುರ ಮುರನನ್ನು ಸೋಲಿಸುವುದು ಅಷ್ಟು ಸುಲಭವಲ್ಲ ಎಂದರಿತ ವಿಷ್ಣುವು ಬದರಿಕಾಶ್ರಮಕ್ಕೆ ಹೋಗಿ ವಿಶ್ರಾಂತಿ ಪಡೆಯಲು ಗುಹೆಯನ್ನು ಪ್ರವೇಶಿಸಿ ಅಲ್ಲಿ ನಿದ್ರಿಸಿರುತ್ತಾರೆ. ವಿಷ್ಣುವು ನಿದ್ರಿಸುತ್ತಿರುವುದನ್ನು ನೋಡಿದ ಮುರನು ವಿಷ್ಣುವನ್ನು ಕೊಲ್ಲಲು ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಆಕ್ರಮಣ ಮಾಡಲು ಯತ್ನಿಸುತ್ತಾನೆ. ಆದರೆ ಇದ್ದಕ್ಕಿದ್ದಂತೆ ವಿಷ್ಣುವಿನ ದೇಹದಿಂದ ಒಂದು ಸಣ್ಣ ಹುಡುಗಿ ಉದ್ಭವವಾಗಿ ಮುರನನ್ನು ಕೊಲ್ಲುತ್ತಾಳೆ. ಆ ಹುಡುಗಿ ಬೇರಾರೂ ಆಗಿರದೆ ಮಹಾಶಕ್ತಿಯಾಗಿದ್ದರು. ಕ್ಷೀಣಿಸುತ್ತಿರುವ ಚಂದ್ರನ ಹನ್ನೊಂದನೇ ದಿನದಲ್ಲಿ ಕಾಣಿಸಿಕೊಂಡಿದ್ದರಿಂದ ಭಗವಾನ್ ವಿಷ್ಣು ಆ ಹುಡುಗಿಗೆ ಏಕಾದಶಿ ಎಂದು ಹೆಸರಿಟ್ಟರು. ಹುಡುಗಿಯ ಸಾಹಸದಿಂದ ಸುಪ್ರೀತನಾದ ವಿಷ್ಣುವು ಏಕಾದಶಿಯಂದು ಉಪವಾಸ ಮಾಡುವವರು ತಮ್ಮ ಎಲ್ಲ ಪಾಪ ಜನ್ಮದೋಷಗಳಿಂದ ಮುಕ್ತಿ ಹೊಂದುತ್ತಾರೆ ಎಂದು ವರ ನೀಡುತ್ತಾರೆ. ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಶ್ರೀಹರಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಭಗವಾನ್ ವಿಷ್ಣುವು ಪ್ರಸನ್ನನಾಗುತ್ತಾನೆ ಮತ್ತು ವ್ಯಕ್ತಿಯ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ ಮತ್ತು ಮರಣದ ನಂತರದ ಮೋಕ್ಷವನ್ನು ಸಾಧಿಸಲಾಗುತ್ತದೆ. ಮೋಕ್ಷದ ಏಕಾದಶಿಯ ವ್ರತವನ್ನು ಆಚರಿಸಲು ಯೋಚಿಸುತ್ತಿರುವವರು ಉಪವಾಸವನ್ನು ಆಚರಿಸುವ ಮೊದಲು ಅದರ ನಿಯಮಗಳನ್ನು ತಿಳಿದುಕೊಳ್ಳುವುದು ಮುಖ್ಯ.
ಏಕೆಂದರೆ ಶಾಸ್ತ್ರಗಳ ಪ್ರಕಾರ, ನಿಯಮಗಳ ಪ್ರಕಾರ ಉಪವಾಸ ಮಾಡದಿದ್ದರೆ ಉಪವಾಸದ ಫಲ ಸಿಗುವುದಿಲ್ಲ. ಏಕಾದಶಿಯಂದು ವ್ರತವನ್ನಾಚರಿಸುವವರು ಏನು ಮಾಡಬೇಕು ಅಥವಾ ಏನು ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ವಿವರಿಸುತ್ತಿದ್ದೇನೆ. ಹಾಗಾದರೆ ನೋಡೋಣ ಬನ್ನಿ. ಏಕಾದಶಿಯಂದು ವ್ರತವನ್ನು ಆಚರಿಸುವವರು ಏನು ಮಾಡಬಾರದು? ಯಾವುದೇ ರೀತಿಯ ಧಾನ್ಯ, ಮೊಸರು, ಉಪ್ಪು ಸೇವಿಸಬಾರದು. ಇಂಗನ್ನು ಬಳಸಬಾರದು. ಈ ದಿನ ಅಕ್ಕಿ, ಅಕ್ಕಿ ಎಂದರೆ ಅನ್ನ, ಅನ್ನದಿಂದ ಮಾಡಿರುವ ಪದಾರ್ಥಗಳನ್ನು ಸೇವಿಸಬಾರದು ಹಾಗೂ ಈರುಳ್ಳಿಯನ್ನು ಸೇವಿಸಬಾರದು. ಉಪವಾಸ ಮಾಡದ ಮನೆಯವರು ಕೂಡ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಸೇವಿಸಬಾರದು. ಹಾಗೆಯೇ ಅನ್ನವನ್ನು ಸಹ ಸೇವಿಸಬಾರದು. ಮದ್ಯಪಾನ, ಅಣಬೆ ಮತ್ತು ಮಾಂಸಾಹಾರವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಏಕೆಂದರೆ ಅವು ತಾಮಸಿಕ ಸ್ವಭಾವವನ್ನು ಹೊಂದಿವೆ ಮತ್ತು ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಗಳನ್ನು ಹೆಚ್ಚಿಸುತ್ತವೆ. ಟೊಮೆಟೊ, ಬೀನ್ಸ್, ಹೂಕೋಸು, ಕೋಸುಗಡ್ಡೆ, ಬಟಾಣಿ, ಕಡಲೆಯನ್ನು ಸೇವಿಸಬಾರದು. ಸಾಬುದಾನ ಕಿಚಡಿ ಸೇವಿಸಬಹುದು. ಸಿರಿಧಾನ್ಯಗಳನ್ನು ಬಳಸುವಂತಿಲ್ಲ. ದಾಲ್ ಮತ್ತು ಜೇನುತುಪ್ಪವನ್ನು ದಶಮಿಯಂದು ಸೇವಿಸಬಾರದು. ಹಿಂದೂ ಗ್ರಂಥಗಳ ಪ್ರಕಾರ ಭಗವಾನ್ ನಾರಾಯಣನಿಗೆ ಈ ದಿನಗಳಲ್ಲಿ ತುಳಸಿ ಎಲೆಗಳನ್ನು ಅರ್ಪಿಸಲಾಗುತ್ತದೆ. ಆದ್ದರಿಂದ ತುಳಸಿ ಎಲೆಗಳನ್ನು ಕಿತ್ತುಕೊಳ್ಳಬಾರದು. ಈ ದಿನ ಉಪವಾಸವನ್ನು ಆಚರಿಸುವವರು ಏನು ಮಾಡಬೇಕು? ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಸ್ನಾನದ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಶ್ರೀ ವಿಷ್ಣುವಿನ ಪಠಣ ಹಗಲು ರಾತ್ರಿ ಎರಡು ಸಮಯದಲ್ಲೂ ಮಾಡಬೇಕು. ನೀವು ಸೇವಿಸಬಹುದಾದ ಆಹಾರ ಹಣ್ಣುಗಳು, ಹಾಲು ಮತ್ತು ತರಕಾರಿಗಳು. ಮರುದಿನ ಏಕಾದಶಿ ಕಥೆಯನ್ನು ಓದಿ ನಾರಾಯಣನನ್ನು ಪೂಜಿಸಬೇಕು. ಪೂಜೆಯನ್ನು ಮಾಡಿ ಭಗವಾನ್ ವಿಷ್ಣುವಿನ ಮಂತ್ರವಾದ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಪಠಿಸಬೇಕು. ಇಪ್ಪತ್ತೇಳು ಬಾರಿಯಾದರೂ ಪಠಿಸಬೇಕು. ಕೆಲವು ಭಕ್ತರು ಈ ದಿನದಂದು ಸಂಪೂರ್ಣ ಉಪವಾಸವನ್ನು ಮಾಡುತ್ತಾರೆ ಮತ್ತು ನೀರನ್ನು ಸೇವಿಸುವುದಿಲ್ಲ ಮತ್ತು ಇದನ್ನು ನಿರ್ಜಲ ಏಕಾದಶಿ ವ್ರತ ಎಂದು ಸಹ ಕರೆಯುತ್ತಾರೆ. ಧರ್ಮ ಗ್ರಂಥಗಳ ಪ್ರಕಾರ ಯಾವುದೇ ಉಪವಾಸವನ್ನು ಆಚರಿಸಲು ಮನಸ್ಸು ಮತ್ತು ಮತ್ತು ಕಾರ್ಯಗಳ ಶುದ್ಧೀಕರಣ ಅಗತ್ಯ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಾತು ಅಥವಾ ಕಾರ್ಯಗಳಿಂದ ಯಾವುದೇ ವ್ಯಕ್ತಿಯನ್ನು ನೋಯಿಸಬೇಡಿ. ಅಲ್ಲದೆ ಈ ದಿನ ಯಾರ ಬಗ್ಗೆಯೂ ಕೆಟ್ಟದಾಗಿ ಯೋಚಿಸಬೇಡಿ. ಎಲ್ಲ ಪಾಪಗಳಿಂದ ಮುಕ್ತಿ ಪಡೆಯಲು ಇದು ಅತ್ಯಂತ ಮಂಗಳಕರ ದಿನವಾಗಿದೆ. ಶ್ರೀ ವಿಷ್ಣುವು ಭಕ್ತರ ಪಾಪಗಳನ್ನು ನಿವಾರಿಸುತ್ತಾನೆ ಎಂಬುದು ಭಕ್ತರ ನಂಬಿಕೆ. ಈ ವ್ರತವನ್ನು ಮಾಡುವುದು ದೇವಸ್ಥಾನಗಳಿಗೆ ಭೇಟಿ ನೀಡುವುದಕ್ಕಿಂತಲೂ ಅಥವಾ ಯಜ್ಞಗಳನ್ನು ಮಾಡುವುದಕ್ಕಿಂತಲೂ ಹೆಚ್ಚು ಮಂಗಳಕರ ಎಂದು ಹೇಳಲಾಗುವುದು. ಒಂದು ವ್ರತವು ಒಂದು ಸಾವಿರ ಬ್ರಾಹ್ಮಣರಿಗೆ ಅನ್ನ ನೀಡುವುದಕ್ಕೆ ಸಮಾನ. mokshada ಏಕಾದಶಿ ಉಪವಾಸವನ್ನು ಆಚರಿಸುವಾಗ ವ್ರತಕಥೆಯನ್ನು ಓದುವುದು ಅಥವಾ ಕೇಳುವುದು ಅವಶ್ಯಕ ಎಂದು ಹೇಳಲಾಗುತ್ತದೆ. ಏಕಾದಶಿ ಉಪವಾಸ ಪೂಜೆಯ ಸಮಯದಲ್ಲಿ ವ್ರತಕಥೆಯನ್ನು ತಪ್ಪದೇ ಓದಿ.
ಉಪವಾಸವನ್ನು ಕೈಬಿಡುವ ವಿಧಾನ. mokshada ಏಕಾದಶಿ ಎಂದು ಕೂಡ ಉಪವಾಸವನ್ನು ಮುರಿಯುವುದು ಬಹಳ ಮುಖ್ಯ. ಸರಿಯಾದ ಪಾರಣದ ನಂತರವೇ ಉಪವಾಸವನ್ನು ಸಂಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಏಕಾದಶಿಯ ಮರುದಿನ ವಿಷ್ಣುವನ್ನು ಪೂಜಿಸಿ ದಾನ ಮಾಡಿದ ನಂತರ ಉಪವಾಸವನ್ನು ಮುರಿಯಿರಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you for watching.